ಕಾರ್ಯಕರ್ತರು ಮುಂದೆ ಬನ್ನಿ ಅಲ್ಲಿ. ಎಲ್ಲ ಮುಂದೆ ಹೋಗ್ಬೇಕು, ಜನ ಮುಂದೆ, ಗಾಡಿ ಮುಂದೆ ಹೋಗ್ಬೇಕು. ಅಲ್ಲೆಲ್ಲ ನಿಂತಿರ್ತಕ್ಕಂಥ ಅಕ್ಕಂದ್ರು, ತಾಯಂದ್ರು, ಅಣ್ಣ ತಮ್ಮಂದ್ರು.
ಸುರೇಶ್ ಅವರವರು ಇವತ್ತೇನಾದರೂ ಕೂಡ ಅವ್ರ ಗ್ರಾಮ ಅವತ್ತು 2018-20ರಲ್ಲಿ ಕೋವಿಡ್ ಸಂದರ್ಭದಲ್ಲಿ ನೀವು ಯಾರು ಕೂಡ ಅದನ್ನು ತೋರಿಸ್ತಾ ಇಲ್ಲ ನೀವು. ಅವತ್ತು ಕಾಲದಲ್ಲಿ ಕಷ್ಟಪಟ್ಟದು ನಮ್ಮ ಸಂಸದರು ತುಂಬ ಅಭಿವೃದ್ಧಿ ಕೆಲಸ ಮಾಡಿದ್ದಾರೆ. ಇವತ್ತು ಸುಮಾರು ಜನ ಅವ್ರ ಬಗ್ಗೆ ಕಾಳಜಿ ಇಟ್ಕೊಂಡು ಕೆಲಸ ಮಾಡ್ತಾರೆ. ಡಾಕ್ಟ್ರು ಒಳ್ಳೆಯವರೇ, ಅವ್ರ ಬಗ್ಗೆ ಹೇಳಲ್ಲ. ಪಾಪ ತಂದು ಅವ್ರನ್ನ ಇಲ್ಲಿ ರೋಡಲ್ಲಿ ನಿಲ್ಲಿಸ್ಬಿಟ್ಟು ಇವರು ಅಮಾಯಕರು ತಂದು ಇವರು ಬೀದಿ ಹಾಕ್ಬಿಟ್ಟಿದ್ದಾರೆ. ಅಭಿವೃದ್ಧಿಯೇ ನಮಗೆ ಇವತ್ತು ಕೊಡ್ಬೇಕಾದ್ರೆ ಕಾರಣ ಅಂತೇಳಿ ನಿಮಗೆ ಅಲ್ಲಿ ಮಾಧ್ಯಮದಲ್ಲಿ ಬಿತ್ತಕೊತಿದ್ದಾರೆ. ಶಿವಕುಮಾರ್ ಆಗ್ಬೋದು, ನಮ್ಮ ಸಂಸದರು ಅಭಿವೃದ್ಧಿ ಬಗ್ಗೆ ಎಲ್ಲ ಜನ, ಗ್ರಾಮ ಎಲ್ಲ ಜನಗಳ ಬಗ್ಗೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಅವ್ರ ಅಭಿವೃದ್ಧಿ ಹಾಕೋದು ಇಲ್ಲಿ ಕಾಂಗ್ರೆಸ್ ಪಕ್ಷ ಅಂತ ಜೊತೆಗೆ ಸ್ವಯಂ ಪ್ರೇರಿತವಾಗಿ ಡಿ.ಕೆ.
ಇಲ್ಲಿ ವ್ಯಕ್ತಿ
ಸುರೇಶ್ ಅವರಿಗೆ ನಾವು ವಾಲಂಟಿಯರ್ ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಯಾಕೆಂದರೆ ಅವರಿಂದ ಅಭಿವೃದ್ಧಿ ಆಗ್ತಾ ಇದೆ. ಸುಮಾರು ನಮಗೆ ಎಲ್ಲ ಕಡೆ ಕೆರೆಗಳು ತುಂಬಿಸುವಂಥ ಕೆಲಸಗಳಿರ್ಬೋದು. ಈಗಾಗಲೇ ಬರಗಾಲ ಸ್ಟಾರ್ಟ್ ಆಗಿದೆ. ಕೇಂದ್ರದಿಂದ ಕೊಡಬೇಕಾದಂಥ ದುಡ್ಡುಗಳನ್ನ ಕೊಡದೇ ರಾಜಕಾರಣ ಮಾಡ್ತಾ ಇದ್ದಾರೆ. ಮೇಕೆದಾಟು ವಿಚಾರದಲ್ಲಿ ಡಿ.ಕೆ. ಸಾಹೇಬರು ಕೂಡ ಒಂದು ತಂಡ ಬಂದಿತ್ತು. ಎಲ್ಲ ಕಡೆ ಸುಪ್ರೀಂ ಕೋರ್ಟ್ ಕೂಡ ಅದನ್ನು ಕ್ಲಿಯರೆನ್ಸ್ ಮಾಡಿದೆ. ಬೇಕು ಅಂತೇಳಿ ರಾಜಕೀಯವಾಗಿ ಅವ್ರನ್ನ ಮೇಕೆದಾಟನ್ನ ತಡೆ ಹಿಡಿದಿರೋದು ನಿಮ್ಮ ಮೇಲ್ನೋಟ ಕಾಣ್ತಾ ಇರೋದ್ರಿಂದ ನೀವು ಮಾಧ್ಯಮದವರು ಅದನ್ನು ತೋರಿಸ್ಬೇಕು. ಮೇಕೆದಾಟು ಇವತ್ತಲ್ಲ ನಾಳೆ ಹಾಗೆ ಆಗುತ್ತೆ. ನಮ್ಮ ಡಿ.ಕೆ. ಶಿವಕುಮಾರ್ ಅವರ ಮುಖಂಡರು ಅವರು ಕೂಡ ಮೇಕೆದಾಟನ್ನ ಇವತ್ತು ನೀವು ಹೇಳುವಾಗ ಹೇಳೋಂಗೆ ಇಲ್ಲ.
ಎಷ್ಟು ಅಂತರದಿಂದ ಗೆಲ್ತಾರೆ ಸರ್ ಅದೇ?
ಇಲ್ಲಿ ಬೆಂಗಳೂರು ಗ್ರಾಮಾಂತರ ಅತಿ ಹೆಚ್ಚು ಗೆಲ್ತಾರೆ ಅಂತಲೂ ಕೂಡ ಸುಮ್ಮನೆ ಹೂವು ಮೀಡಿಯಾದಲ್ಲಿ ನೀವು ಮಂಜುನಾಥ ತೋರಿಸ್ತಾ ಇದ್ದೀರ ಅಂದ್ಬಿಟ್ಟು ಜನದಲ್ಲಿ ಜನಕ್ಕೆ ಸಿಗುವಂಥ ಸಂಸದ ಅಂದರೆ ಡಿ.ಕೆ. ಸುರೇಶ್ ಅವರೇ. ದಯವಿಟ್ಟು ಮಾಧ್ಯಮದವರು ಇದನ್ನು ನೀವು ಬಿತ್ತರಿಸ್ಬೇಕು.